Hi friends, welcome back to my channel. ಇದು ನಮ್ಮ ಊರಿಗೆ ಹೋಗಬೇಕಾದ್ರೆ ತೆಗೆದಿದ್ದ ವಿಡಿಯೋ, ಲೇಟಾಗಿ ಆಗ್ತಾಯಿದ್ದೀನಿ. ಇದು ಕೊನೆ ಶ್ರಾವಣ ಶನಿವಾರ ನಮ್ಮ ಊರಲ್ಲಿ ಟೆಂಪಲಲ್ಲಿ ಪೂಜೆ ಮಾಡಿಸಿದ್ವಿ. ಕೊನೆ ಶನಿವಾರ ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಬರ್ತೀವಿ. ಇದು ನೋಡಿ, ಒಂದು ಸುಮ್ಮನೆ ಟ್ರೈ ಮಾಡ್ತಿದ್ದಾನೆ ಬಡಿಯೋದಕ್ಕೆ, ವೆಯ್ಟ್ ಇತ್ತದು. ಎಲ್ಲ ದೇವಸ್ಥಾನಕ್ಕೂ ಒಂದು ರೌಂಡ್ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ವಿ. ಅಲ್ಲಿ ಮೇಯ್ನ್ ದೇವರು ಪೇಟೆ ರಂಗನಾಥ ನೋಡಿ ಇದೆ. ಅಲ್ಲಿ ಜೋರಾಗಿರುತ್ತೆ ಪೂಜೆ ಎಲ್ಲ. ಮತ್ತು ಅಲ್ಲೇ ಪ್ರಸಾದ ಎಲ್ಲ, ತುಂಬ ಜನ ಬರ್ತಾರೆ ಬೇರೆ ಊರಿಂದ ಎಲ್ಲ. ನಮ್ಮ ಮನೆ ದೇವರು ಅದೇನೆ ನೋಡಿ, ತಿರುಪತಿಲಿ ಇರುತ್ತಲ್ಲ ವೆಂಕಟೇಶ್ವರ, ಅದೇ ರೀತಿ ಇದು ಬೇಟೆ ರಂಗನಾಥ ಅಂತ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಾವು ಈ ಸಲ ಲೇಟಾಗಿ ಹೋದ್ವಿ. ಇದು ಅಲಂಕಾರ ಎಲ್ಲ ಮಾಡಿದ್ಮೇಲೆ 1 o'clockಗೆ ಮಹಾಮಂಗಳಾರತಿ ಮಾಡಿದ್ರು. ತುಂಬ ಜನ ಬಂದಿದ್ದರು, ಎಲ್ಲ ಕಡೆಯಿಂದಲೂ ಜನ ಬರ್ತಾರೆ. ತುಂಬ ರಶ್ ಆಗಿತ್ತು, ತುಂಬ ಜನ ಇದ್ದರು. ನಮಗೆ ದೇವ್ರ ದರ್ಶನ ಮಾಡೋಕ್ಕೆ ಆಗಲಿಲ್ಲ. ನಾವು ಲಾಸ್ಟಿಗೆ ಹೋಗಿ ದರ್ಶನ ಮಾಡಿದ್ವಿ. ಬೇರೆ ಕಡೆಯಿಂದನೂ ಜನಗಳು ಬರ್ತಾರೆ. ಒಟ್ಟು 4 ಶನಿವಾರನೂ ಪೂಜೆ ಇರುತ್ತೆ. ಆದರೆ ನಮ್ಮದು ಕೊನೆ ಶ್ರಾವಣ ಶನಿವಾರ ನಮ್ಮ ಫ್ಯಾಮಿಲಿ ಎಲ್ಲ ಸೇರಿ ಪೂಜೆ ಮಾಡ್ತೀವಿ, ಮಾಡಿಸ್ತೀವಿ ಪೂಜೆನ. ಇದು ನೋಡಿ ಅಮ್ಮನವರು, ಮತ್ತು ಈ ಕಡೆ ಗಣೇಶ ಇದೆ, ಅದಕ್ಕೂ ಅಲಂಕಾರ ಎಲ್ಲ ಮಾಡಿದರು. ನೋಡಿ ನಮ್ಮದು ಊಟ ಎಲ್ಲ ಆಗಿ ಲಾಸ್ಟಿನಲ್ಲಿ ಮನೆಗೆ ಹೋಗೋ ಟೈಮಲ್ಲಿ ದರ್ಶನ ಮಾಡೋಣ ಅಂತ ಬಂದ್ವಿ. ನೋಡಿ ಆವಾಗೂ ರಶ್ ಇತ್ತು. ಆಮೇಲೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಶಿವನ ದೇವಸ್ಥಾನ ಮತ್ತು ಆಂಜನೇಯನ ದೇವಸ್ಥಾನ ಎಲ್ಲ ಇದೆ. ಅದನ್ನೆಲ್ಲ ಫಸ್ಟೇ ಮುಗಿಸಾದ್ಮೇಲೆ ಇದು ಮೇನ್ ದೇವರು, ಇದಕ್ಕೆ ಅಭಿಷೇಕ ಎಲ್ಲ ಮಾಡಿ ಮಹಾಮಂಗಳಾರತಿ ಎಲ್ಲ ಮಾಡಾದ್ಮೇಲೆ ಪ್ರಸಾದ ಎಲ್ಲ ಅಲ್ಲೇ ಕೊಡ್ತಾರೆ ದೇವಸ್ಥಾನದಲ್ಲಿ. ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.